Welcome to G seven friends. ನನಗೆ ಇವತ್ತೊಂದು Mangalya chain order ಬಂದಿದೆ, ಮತ್ತು ವಾಲರ್ ಜೊತೆ ಆರ್ಡರ್ ಬಂದಿದೆ, ಮತ್ತು ಬಂದು ಉಂಗುರ ಒಂದು ಆರ್ಡರ್ ಬಂದಿದೆ, ಮತ್ತು Tk chain ಇದೆ, ಮತ್ತು ಎಲ್ಲ ಇದೆ. ಏನೇನು ಇದೆ, ನೆಸಿಟಿ ಇದೆ, ಏನಿದೆ ಅದ್ರ ಬಗ್ಗೆ ಮಾತ್ರ ವಿಡಿಯೋ ಮಾಡಿ ಹೇಳ್ಬಿಡ್ತೀನಿ. ಫಸ್ಟ್ ಬಂದು Mangalya chain ಬಗ್ಗೆ ಹೇಳ್ಬಿಡ್ತೀನಿ. Mangalya chain ಬಂದು ಕಸ್ಟಮರ್ ಬಂದು ಇದಕ್ಕೆ ಮೊದಲು ಅವರು ಬೇರೆ ಅವ್ರ ಫ್ರೆಂಡ್ ಬಂದು ನಮ್ಮ ಹತ್ರ ಜ್ಯುವೆಲ್ರಿ ಮಾಡಿಸ್ಕೊಂಡಿದ್ರು. ನಾನು ಹೇಳ್ದಲ್ಲ, ಲಾಸ್ಟ್ ಟೈಮ್ Mangalya chain ಮಾಡಿಸ್ಕೊಂಡಿದ್ರು, ಅವರು ತುಂಬ ಕನ್ಫ್ಯೂಸಲ್ಲಿದ್ದರು, ಈ ಡಿಸೈನ್ ಆ ಡಿಸೈನ್ ಅಂತ ಹೇಳ್ಬಿಟ್ಟು. ಅಷ್ಟು ಕನ್ಫ್ಯೂಸ್ ಇರೋರು ಅಷ್ಟು ನಂಬಿಕೆಯಿಂದ ಮತ್ತೆ ಅವ್ರ ಫ್ರೆಂಡಿಗೆ ಆರ್ಡರ್ ಮಾಡಿ, ಇಲ್ಲ ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ ತುಂಬ ಖುಷಿಯಾದರು. ಅದೇ ಖುಷಿಯಲ್ಲಿ ಮತ್ತೆ ಅವ್ರ ಫ್ರೆಂಡಿಗೆ ಹೋಗಿ ಹೇಳಿದ್ದಾರೆ. ಅವ್ರ ಫ್ರೆಂಡಿಗೆ ರೆಕಮೆಂಡ್ ಮಾಡಿ ಅವ್ರು ನಮ್ಗೆ ಆರ್ಡರ್ ಬರೋ ಥರ ಮಾಡಿದ್ದಾರೆ. ಈ ಫ್ರೆಂಡ್ ಚಿಕ್ಕಬಳ್ಳಾಪುರದಿಂದ ಅವ್ರ ಫ್ರೆಂಡು ಪ್ರತಿಭಾನೋ ಪ್ರತಿ ಪ್ರಭಾವತಿನೋ ಪ್ರತಿಭಾನೋ ಏನೋ ಇರಬೇಕು ಹೆಸರು. ಒಟ್ಟಿನಲ್ಲಿ ಅವ್ರ ಫ್ರೆಂಡಿಗೆ ರೆಕಮೆಂಡ್ ಮಾಡಿರೋದಕ್ಕೆ ನಮ್ಗೆ ಆರ್ಡರ್ ಬಂದಿದೆ. ಯಾಕಂದರೆ ಇದು ಇವರು ಇದಕ್ಕೆ ಮೊದಲು ಚಿಂತಾಮಣಿಯಲ್ಲೇ ಜ್ಯುವೆಲ್ರಿ ತೊಗೊಂಡಿದ್ರಂತೆ ಬೇರೆ ಕಡೆ ಬೇರೆ ಅಂಗಡಿಯಲ್ಲಿ. ಮತ್ತು ಇವಾಗ ಅದೇ ನಂಬಿಕೆ ಅಂತ, ಯಾಕಂದರೆ ಚಿಂತಾಮಣಿಯಲ್ಲಿ ಅಂದರೆ ಒಳ್ಳೆ ಹೆಸರಿದೆ ಜ್ಯುವೆಲ್ರಿ ಶಾಪ್ಗಳಿಗೆ ಎಲ್ಲ, ತುಂಬ ಒಳ್ಳೆ ಹೆಸರಿದೆ ಜ್ಯುವೆಲ್ರಿ ಶಾಪ್ ಅಂದರೆ. ಚಿಂತಾಮಣಿಯಲ್ಲಿ ಅಂದರೆ ಮೊದಲಿಂದನೂ ಕೂಡ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಿನ್ನ ತುಂಬ ಪ್ಯೂರಿಟಿ ಇಡೋದ್ರಲ್ಲಿ ತುಂಬ ಹೆಸರಿದೆ ನಮ್ಮ ಚಿಂತಾಮಣಿಗೆ. ಅದೇ ನಂಬಿಕೆಯಿಂದ, ಆ ಊರ ಮೇಲೆ ಇರೋ ನಂಬಿಕೆಯಿಂದ ನಾನು ನನ್ನ ಹೆಸರು ಕೇಳಿದ ತಕ್ಷಣ ಅವರು ತುಂಬ ನಂಬಿಕೆಯಿಂದ ಆರ್ಡರ್ ಮಾಡಿದ್ದಾರೆ. ಅದೊಂದು ಖುಷಿ ಆಯ್ತು ನನಗೆ. ಯಾಕಂದರೆ ಬೇರೆ ಊರವರು ಇವಾಗ ಚಿಕ್ಕಬಳ್ಳಾಪುರಕ್ಕೂ ಚಿಂತಾಮಣಿಗೂ ಸುಮಾರು ಅಂದರೆ ಒಂದು ನಲ್ವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನಲ್ವತ್ತು ಕಿಲೋಮೀಟ್ರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ಅಂಗಡಿಗಳಿದ್ದಾವೆ, ಯಾಕಂದರೆ ಡಿಸ್ಟಿಕ್ ಅದು. ಅಲ್ಲಿದ್ದು ಚಿಂತಾಮಣಿ ಬಂದು ತಾಲೂಕು, ತಾಲೂಕಲ್ಲಿಗೆ ನಮಗೆ ತುಂಬ ಫೇಮಸ್ ಆಗಿದೆ ಜ್ಯುವೆಲ್ರಿ ಶಾಪ್ಗಳಿಗೆ. ಹಂಗಾಗಿ ಅದೊಂದು ಖುಷಿ. ಇರಲಿ, ಅದ್ರ ಬಗ್ಗೆ ಬಿಟ್ಟಾಕೋಣ, ವಿಡಿಯೋ ಬಗ್ಗೆ ಬರೋಣ. ಇದು ಬಂದು ಲಕ್ಷ್ಮೀ ಪೆಂಡೆಂಟ್ ಬಂದು, ಲಕ್ಷ್ಮೀ ಪೆಂಡೆಂಟ್ ಅಲ್ಲ ಸಾರಿ, ಲಕ್ಷ್ಮೀ ಮೋಪು. ಮೋಪ್ ಬಂದು ಇದು ಬಂದು ಸುಮಾರು ಅಂದರೆ ಒಂದು ಹತ್ತು ಗ್ರಾಮು, ಹತ್ತರಿಂದ ಹನ್ನೆರಡು ಗ್ರಾಮ್ ಅಷ್ಟು ಬರುತ್ತೆ ಇದು. ಯಾಕಂದರೆ ಇದು ಕ್ಯಾಸ್ಟಿಂಗಲ್ಲಿ ಮಾಡಿರೋದು ಮತ್ತು ವರ್ಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇದು ಲಕ್ಷ್ಮಿಗೆ. ಮತ್ತು ಇದು ಮೇಲ್ಗಡೆ ಶಂಕು ಚಕ್ರ ಬಂದಿದೆ, ಮೇಲ್ಗಡೆ ಶಂಕು ಬಂದಿದೆ, ಕೆಳಗಡೆ ಚಕ್ರ ಬಂದಿದೆ. ಇದು ಕಸ್ಟಮರು ಅದೇ ಕೆಲಸವಾಗಿ ನಮ್ಗೆ ಈ ಥರ ಏನೋ ಬರ್ಬೇಕು ಸರ್ ಅಂತೇಳಿ ಅವ್ರು ಫೋಟೋ ಕಳಿಸಿದ್ರು. ಇದು ಬಂದು ನಂದಿ ಜ್ಯುವೆಲ್ರೀಸ್ ಅಂತೇಳಿ, ನಂದಿ ಜ್ಯುವೆಲ್ರೀಸು ಇಲ್ಲ ಯಾವುದೋ ಬೇರೆ ಜ್ಯುವೆಲ್ರಿ ಶಾಪ್ ಅವ್ರದ್ದು ಇದು ಡಿಸೈನ್ ಇದು. ಅವರು ಸೇಮ್ ನನಗೆ ಇದೇ ಬೇಕು ಸರ್, ಇದೇ ಮಾಡ್ಕೊಡಿ ಅಂತ ಹೇಳಿದ್ರು. ಆಯ್ತು ಮೇಡಮ್ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಕೊಟ್ಟಿದ್ದೀನಿ. ಇವರು ಫಸ್ಟ್ ಟೈಮ್ ಆರ್ಡರ್ ಮಾಡೋದು ಮಾಮೂಲಿ ಎಲ್ಲ ಎಲ್ಲರೂ ಸ್ವಲ್ಪ ಕನ್ಫ್ಯೂಸಲ್ಲೇ ಇರ್ತಾರೆ. ಇವರು ಕೂಡ ತುಂಬ ಕನ್ಫ್ಯೂಸಲ್ಲೇ ಇದ್ದರು. ಈ ಕನ್ಫ್ಯೂಸ್ನ ನಾ ಕ್ಲಿಯರ್ ಆಗಿದೆ. ಯಾಕಂದರೆ ಇದು ಫಿನಿಶಿಂಗ್ ಹೆಂಗೆ ಬರುತ್ತೋ ಏನೋ, ಡಿಸೈನ್ ಹೆಂಗೆ ಬರುತ್ತೋ ಏನೋ, ಈ ಥರ ಫುಲ್ ಕನ್ಫ್ಯೂಸ್ ಇದ್ದರು. ಇವಾಗ ಅವ್ರಿಗೆ ಏನು ಕನ್ಫ್ಯೂಸ್ ಇಲ್ಲ, ಚೆನ್ನಾಗಿ ಬಂದಿದೆ. ನೋಡಿದ ತಕ್ಷಣ ನನಗೆ ಅನಿಸಿದೆ ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಲಕ್ಷ್ಮಿ ಆಗಿರ್ಬೋದು, ಇದೆಲ್ಲ ಏನಂದರೆ ಕೊಯಂಬತ್ತೂರಿಂದ ಮಾಡಿರೋದು. ಯಾಕಂದರೆ ಸ್ವಲ್ಪ ಲೇಟ್ ಆಯ್ತು ಇದು. ಈಗ ಕಸ್ಟಮರ್ಗೆ ನಾನು ಹತ್ತು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೆ, ಆದರೂ ಕೂಡ ಹತ್ತು ದಿನ ಅಲ್ಲ ಹದಿನೈದು ದಿನ ಆಗೋಯ್ತು. ಆದರೂ ಕೂಡ ಟೆನ್ಷನ್ ಏನಿಲ್ಲ, ಕಸ್ಟಮರ್ಗೆ ಏನು ಅರ್ಜೆಂಟ್ ಏನಿಲ್ಲ, ನೀಟಾಗಿ ಮಾಡಿಕೊಡಿ ಅಂತ ಹೇಳಿದ್ರು, ನೀಟಾಗಿ ಮಾಡಿಕೊಡ್ತಿದ್ದೀನಿ. ಇದು ವಿಷಯ. ಇದು ತೂಕ ಬಂದುಬಿಟ್ಟು ಇದು ಬಂದು ನಲ್ವತ್ತು ಗ್ರಾಮ್ ಹೇಳಿದರು, ನಲ್ವತ್ತೆರಡು ಗ್ರಾಮ್ ಆಗಿದೆ, ಎರಡು ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಮತ್ತು ಇದಕ್ಕೆ ಹಾಲ್ಮಾರ್ಕ್ ಮತ್ತು ಹಾಲ್ಮಾರ್ಕ್ ಸರ್ಟಿಫಿಕೇಟು ಮತ್ತು nine one six purity ಇದೆ ಇಲ್ವಾ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಪ್ಯೂರಿಟಿ ಮೆನ್ಷನ್ ಇರುತ್ತೆ. Ninety two percent point four percent purity ಬಂದಿದೆ. ಇದು ಉದ್ದ ಬಂದುಬಿಟ್ಟು ಇಪ್ಪತ್ತೈದು ಇಂಚ್ ಉದ್ದ ಇದೆ ಇದು.
ಇನ್ನೇನು ಹೇಳಲಿ, ಇದಕ್ಕೆ ಸಣ್ಣದಾಗಿ ಕಲ್ಲುಗಳು ಬಂದಿದೆ. ಕಸ್ಟಮರ್ ಇದನ್ನು ಕೂಡ ಮೆನ್ಷನ್ ಮಾಡಿ ಕೇಳಿದ್ರು, ಇದಕ್ಕೆ ಕಲ್ಲಿನ ತೂಕ ವಾಪಸ್ ಕೊಡ್ತೀರಾ ಅಂತ. ಆಯ್ತು ಮೇಡಮ್ ಕೊಡ್ತೀನಿ ಅಂತೇಳಿ. ಯಾಕಂದರೆ ಇದು ಏನು ಕಲ್ಲಿನ ತೂಕ ಏನು ಹಂಡ್ರೆಡ್ ಮಿಲಿ ಕೂಡ ಬರಲ್ಲ ಇದು. ನಾನು ಜಾಸ್ತಿ ಬರುತ್ತೆ ಅಂದ್ಕೊಂಡಿದ್ದೆ, ಆದರೆ ಅದೇನು ಕಲ್ಲುಗಳೇನು ಜಾಸ್ತಿ ಏನು ಬಂದಿಲ್ಲ. ಆದರೂ ಕೂಡ ಕಸ್ಟಮರ್ಗೆ ಕಲ್ಲಿನ ತೂಕ ಅವ್ರ ಮನ್ಸಿಗೆ ಖುಷಿ ಆಗಬೇಕು ಅಂತೇಳಿ ಕಲ್ಲಿನ ತೂಕ ಕೂಡ ವಾಪಸ್ ಬರ್ದಿದ್ದೀನಿ. ಇದ್ರ ನೂರು ಮಿಲಿ ಬಂದಿದ್ರೆ ನಾನು ನೂರೈವತ್ತು ಮಿಲಿ ವಾಪಸ್ ಕೊಡ್ತಿದ್ದೀನಿ. ಯಾಕಂದರೆ ನೂರು ಮಿಲಿಗೆ ಅಂದರೆ ಏನು ಅವ್ರಿಗೆ ಮೆನ್ಷನ್ ಮಾಡಿ ಕೊಟ್ಟಂಗೆ ಆಗಲ್ಲ. ಹಂಗಾಗಿ ಇನ್ನೂ ಒಂದು ಐವತ್ತು ಮಿಲಿ ನನ್ನ ಕೈಯಿಂದ ನಾನು ಕಡಿಮೆನೇ ಬಂದಿದ್ರು ಕೂಡ ಇನ್ನೂ ಜಾಸ್ತಿನೇ ಮೈನಸ್ ಮಾಡಿ ಕಸ್ಟಮರ್ ಕೊಡ್ತಿದ್ದೀನಿ. ಯಾಕಂದರೆ ಕಸ್ಟಮರ್ ನಮ್ಮನ್ನು ನಂಬಿ ಬೇರೆ ಊರಿಂದ ಫ್ರೆಂಡ್ ರೆಕಮೆಂಡ್ ಮಾಡಿರೋದಕ್ಕೆ ಅವ್ರ ಫ್ರೆಂಡಿಗೆ ಮಾತನ್ನು ಉಳಿಸ್ಬೇಕು, ನನ್ನ ಮಾತು ಉಳಿಸ್ಬೇಕು, ಅವ್ರಿಗೂ ಖುಷಿ ಆಗ್ಬೇಕಂತೇಳಿ ಇನ್ನು ಕಲ್ಲಿನ ತೂಕ ಇರೋದಕ್ಕಿಂತಲೇ ಇನ್ನೂ ಒಂದು ಐವತ್ತು ಮಿಲಿ ಜಾಸ್ತಿನೇ ಲೆಸ್ ಮಾಡಿ ಕೊಡ್ತಿದ್ದೀನಿ. ಇದು ವಿಷಯ. ಮತ್ತೆ ಬಂದು ಇದು ಬಂದು ಕಸ್ಟಮರ್ ಬಂದು ಲಾಸ್ಟ್ ಟೈಮ್ ಬಂದು ಟೀಕಾ ಮಾಡಿಸಿದ್ರು ಕಸ್ಟಮರ್. ಇದನ್ನು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಸುಸ್ತಲ್ಲಿದ್ದೆ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದು ಟೀಕಾ ನೋಡ್ಬೋದು. ಟೀಕಾ ಬಂದುಬಿಟ್ಟು ಮೂವತ್ತು ಗ್ರಾಮ್ ಹೇಳಿದ್ರು, ಮೂವತ್ತೆರಡು ಗ್ರಾಮ್ ಸಮಥಿಂಗ್ ಆಗಿದೆ. ಮತ್ತು ಇದು ಲಾಸ್ಟ್ ಟೈಮ್ ಇದಕ್ಕೆ ಪರ್ಲ್ ಹಾಕಿದ್ವಿ, ಇವಾಗ ಪರ್ಲ್ ಬೇಡ, ಇದಕ್ಕೆ ಇದೇ ಥರ ಟೀಕಾ ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದ್ರು. ಇದು ಹಾಲ್ಮಾರ್ಕ್ ಕೂಡ ಆಗಿದೆ. ಇದು ಬಂದು ನಮ್ಮೂರವರ ಚಿಂತಾಮಣಿ, ಇವರು ಬಂದು ಹಳೆ ಕಸ್ಟಮರ್. ಟೀಕಾ ಬಗ್ಗೆ ಕೂಡ ತುಂಬ ಸಲ ಹೇಳ್ಬಿಟ್ಟಿದ್ದೀನಿ, ಬೇಕಾದರೆ ವೀಡಿಯೋಸ್ ನೋಡ್ಬೋದು ನೀವು. ಆದರೂ ಕೂಡ ಚೆನ್ನಾಗಿದೆ ವಾಲೆ. ಈ ಥರ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. ಅಂದರೆ ಇದು ಡೈಲಿ ಯೂಸ್ ಮಾಡಲಿಕ್ಕೆ ಚೆನ್ನಾಗಿರಲ್ಲ. ಇದು ನಕ್ಲೆಸ್ಗೆ ಸೆಟ್ ಬೇಕು ಅಂತ ಹೇಳಿದ್ರೆ ನಕ್ಲೆಸ್ ಎಲ್ಲ ಕೊಟ್ಬಿಟ್ಟಿದ್ದೀವಿ. ಅದು ವಾಲೆ ನೋಡಿಬಿಟ್ಟು ಅದೇ ಥರ ಇನ್ನೊಂದು ಜೊತೆ ಬೇಕು ಅಂತೇಳಿ ಕಸ್ಟಮರ್ ಆರ್ಡ್ರ್ ಮಾಡಿದರೆ ಇದು ಮಾಡಿದ್ದೀನಿ. ಇದು ವಿಷಯ. ಇದು ತೂಕ ಬಂದ್ಬಿಟ್ಟು ಇದ್ರೆ ನನ್ನ ಪ್ರಕಾರ ಇದ್ರೆ ಒಂದು ಮೂರು ಗ್ರಾಮು ಹಂಗೆ ಇರ್ಬೋದು ಅನಿಸುತ್ತೆ ಇವ್ರೆ, ನಾನು ತೂಕ ಹಾಕಿಲ್ಲ. ನಿಮ್ಗೆ ಏನಾದರೂ ಚಿನ್ನ ಬೇಕಿದ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಬೇಕಿದ್ರೆ, ಅಂದರೆ ಬಿಸ್ಕೆಟ್ ಬಿಸ್ಕೆಟ್ ಏನಾದರೂ ಕಟ್ ಮಾಡ್ಕೊಳ್ಬೇಕಂದ್ರೆ ನಿಮ್ಗೆ ಐದು ಗ್ರಾಮು ಹತ್ತು ಗ್ರಾಮು ಈ ಥರ ಏನಾದರೂ ಬೇಕಿದ್ರೆ ನಮ್ಗೆ ಕಾಲ್ ಮಾಡಿ ರೇಟ್ ವಿಚಾರಿಸ್ಕೊಳ್ಳಿ. ಗ್ರಾಮ್ಗೆ ಒಂದು ಮೂವತ್ತರಿಂದ ಐವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡ್ತೀವಿ ಎಕ್ಸ್ಟ್ರಾ. ಅಷ್ಟು ಬಿಟ್ಟರೆ ಬೇರೆ ಏನೂ ಚಾರ್ಜ್ ಮಾಡಲ್ಲ. ಮತ್ತು ನಿಮಗೆ ಬೇರೆ ಎಕ್ಸ್ಟ್ರಾ ಏನೂ ಚಾರ್ಜಸ್ ಬೀಳಲ್ಲ. ಅವತ್ತು ಚಿನ್ನದ ರೇಟ್ ಏನಿರುತ್ತೋ ಅದಕ್ಕಿಂತ ಒಂದು ಐವತ್ತು ರೂಪಾಯಿ ಇಲ್ಲ ಮೂವತ್ತು ರೂಪಾಯಿ ಜಾಸ್ತಿ ತೊಗೊಳ್ಬೋದು ನಾವು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದು ಕೂಡ ಸರ್ಟಿಫಿಕೇಟ್ ಹಾಕಿ ಕೊಡ್ತೀನಿ. ಯಾಕಂದರೆ ಈ ಥರ ಕಾರ್ಡು ಇಲ್ಲ ಅಂದರೆ ಒಂದು ಪೇಪರ್ ಮೇಲೆ ಬರುತ್ತೆ ಸರ್ಟಿಫಿಕೇಟು, ಮಿಷಿನಲ್ಲಿ ಚೆಕ್ ಮಾಡಿರೋದು ಪ್ಯೂರಿಟಿ ಏನಿದೆ ಅಂತೇಳಿ ಆ ಥರ ಮಾಡಿ ಕೊಡ್ತೀನಿ. ನಿಮ್ಗೆ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. ಜಿ ಸೆವೆನಲ್ಲಿ ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಬೆಂಗಳೂರಲ್ಲಿ ಕೆ ಆರ್ ಪುರಮಲ್ಲಿ ಒಂದಿದೆ. ನೋಡೋಣ ಮುಂದಕ್ಕೆ ಏನಾದರೂ ಇನ್ನೊಂದು ಅಂಗಡಿ ಇಡ್ತೀನೇನೋ, ಇಲ್ಲ ನಾನೇ ಹೋನ ಸ್ವಂತವಾಗಿ ಸ್ಟಾಕ್ ಇಡ್ತೀನಿ ಅನ್ನೋ ಅನ್ನೋ ಆಸೆ ಇದೆ. ನೋಡೋಣ, ಅದೊಂದು ಆಸೆ ಇದೆ ನನಗೆ, ಸ್ಟಾಕ್ ಇಡಬೇಕು ಅಂಗಡಿಯಲ್ಲಿ ಇಟ್ಟು. ಯಾಕಂದರೆ ತುಂಬ ಜನ ಕಸ್ಟಮರ್ಸ್ ಬಂದು ಅಂಗಡಿಯಲ್ಲಿ ಬಂದು ಏನೂ ಇಲ್ಲ ಸ್ಟಾಕು, ಗಂಟೆ ಬಾರಿಸ್ಬಿಡ್ತಿದಾರಪ್ಪ, ಅಂಗಡಿಯಲ್ಲಿ ಸ್ಟಾಕ್ ಇಲ್ಲ ಅಂತೇಳಿ ಫೀಲ್ ಆಗ್ತಾರೆ. ನೀವು ಫೀಲ್ ಆಗಬೇಡಿ, ಯಾಕಂದರೆ ಹಳೆ ಕಸ್ಟಮರ್ಗಳು ಯಾರು ನನ್ನ ಹತ್ರ ಫೀಲ್ ಫೀಲ್ ಆಗಲ್ಲ. ಯಾಕಂದರೆ ಅವ್ರ ಬಗ್ಗೆ ನನಗೆ ಗೊತ್ತಾಗ್ಬಿಟ್ಟಿರುತ್ತೆ. ಒಂದ್ಸಲಿ ನಮ್ಮ ಪರಿಚಯ ಆದಮೇಲೆ ಅವ್ರಿಗೂ ನಮಗೂ ಗೊತ್ತಾಗ್ಬಿಡುತ್ತೆ ನನ್ನ ಹತ್ರ ಎಷ್ಟು ಮಾತ್ರ ಬಜೆಟ್ ಇದೆ, ನಾನು ಎಷ್ಟು ಮಾತ್ರ ನೀಟಾಗಿ ಮಾಡ್ಕೊಡ್ತೀನಿ, ವೀಡಿಯೋದಲ್ಲಿ ಮಾತಾಡ್ದಂಗೆ ಇರುತ್ತಾ ಇಲ್ಲ ಹತ್ರ ಬಂದರೆ ಇನ್ನೊಂದು ಥರ ಮಾತಾಡ್ತೀನ ಏನು ಅಂತೇಳಿ ಅದನ್ನು ತುಂಬ ಫೀಡ್ಬ್ಯಾಕ್ ತುಂಬ ಜನ ಕೊಡ್ತಾರೆ. ವೀಡಿಯೋದಲ್ಲಿ ಏನು ಹೇಳಿದ್ರು ಅದೇ ಥರ ನೋಡ್ಕೊಂಡಿದ್ದೀರ ಅಂತೇಳಿ ತುಂಬ ಜನ ಮತ್ತೆ ನನಗೆ ತಗೊಂಡೋಗ ಜ್ಯುವೆಲ್ರಿ ತಗೊಳ್ಳೋವಾಗ ತುಂಬ ಖುಷಿ ಆಯ್ತು ಸರ್. ನಾವು ಹೆಂಗಿರುತ್ತೋ ಏನೋ ಆರ್ಡ್ರ್ ಮಾಡಿದ್ರೆ ಅಂತ ಏನೂ ಇಲ್ಲದೆ ಒಂದು ಸಣ್ಣ ಅಂಗಡಿಯಲ್ಲಿ ಬಂದು ಆರ್ಡ್ರ್ ಮಾಡಿದ್ವಿ. ಆದರೂ ಕೂಡ ನಮಗೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ ತುಂಬ ಜನ ಫೀಡ್ಬ್ಯಾಕ್ ಕೊಡ್ತಾರೆ. ಅದೊಂದು ಖುಷಿ ಆಗುತ್ತೆ. ಅದೇ ಖುಷಿ, ಅದೇ ಧೈರ್ಯದಿಂದ ನಾನು ಹೇಳ್ತಿದ್ದೀನಿ. ಹತ್ತಿರದಲ್ಲೇ ನಾನು ಸ್ಟಾಕ್ ಇಡೋ ಥರ ಯೋಚನೆ ಮಾಡಬೇಕು. ನನಗೆ ಸ್ವಲ್ಪ ಸರೋಗ್ತಿದ್ದೀನಿ ಅಂದರೆ ಮತ್ತೆ ನಾನು ನಾನು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂತ ಯೋಚನೆ ಮಾಡ್ತೀನಿ. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಮಾಡಬೇಕು. ಮತ್ತೆ ಬಂದು ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಮತ್ತು ಬೆಂಗಳೂರಲ್ಲಿ ಕೆ ಆರ್ ಪುರಮಲ್ಲಿ ಒಂದಿದೆ. ಬೆಂಗಳೂರು ಅಂದರೆ ಬೆಂಗಳೂರಲ್ಲ, ಬೆಂಗಳೂರಿಂದ near by K R Puram ಅಂತ ಬರುತ್ತೆ. ಕೆ ಆರ್ ಪುರದಲ್ಲಿ ಒಂದು ಅಂಗಡಿ ಇದೆ, ಕೆ ಆರ್ ಪುರಂ. ಮತ್ತು ಕೆ ಆರ್ ಪುರ ಅಂದರೆ ಬೇರೆ ಹೊರಟೋಗುತ್ತೆ. ಕೆ ಆರ್ ಪುರ ನೀವು ಗೂಗಲಲ್ಲಿ ಸರ್ಚ್ ಮಾಡಿ G seven jewellers ಅಂತೇಳಿ ಲೊಕೇಶನ್ ಸಮೇತ ಬರುತ್ತೆ. ಅಲ್ಲಿ ಶ್ರೀನಾಥ ಅಂತ ಇರ್ತಾನೆ. ಒಂದು ವೇಳೆ ನಿಮಗೆ ಇಲ್ಲ ನಾನೇ ಮಾತಾಡಬೇಕು, ನನ್ನ ಜೊತೆ ಮಾತಾಡಬೇಕಂದ್ರೆ ನೀವು ಮೊದಲೇ ಹೇಳಿದರೆ ನಾನು ಈ ಥರ ಬರ್ತಿದ್ದೀನಿ, ಈ ಟೈಮ್ ಬರ್ತೀನಿ ಅಂತ ಹೇಳಿದ್ರೆ ನನಗೆ ಅವಕಾಶ ಇದ್ದರೆ ನಾನೇ ಬಂದು ಆರ್ಡ್ರ್ ತಗೊಳ್ತೀನಿ. ನಿಮ್ಮನ್ನ ಮಾತಾಡಬೇಕು ಅಂದರೆ ಏನು ಮಾತಾಡೋ ನೆಸಿಟಿ ಇಲ್ಲ. ಯಾಕಂದರೆ ಪ್ರತಿಯೊಂದು ಕೂಡ ನೀವು ಫೋಟೋ ಕಳಿಸ್ತೀರಾ, ಡಿಸೈನ್ ಕಳಿಸ್ತೀರಾ, ಅದನ್ನು ನೋಡಿ ನಾನು ಆ್ಯಸ್ it is same ಏನಿದೆ ಅದನ್ನು ನಾನು ಮಾಡ್ಕೊಡ್ತೀನಿ. ಇದು ವಿಷಯ. ಮತ್ತು ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನಮ್ಮ ಹುಡುಗರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ. ಕೆಲವು ಕಾರಣಗಳಿಂದ ಅವರು ಬರ್ಲಿಕ್ಕೆ ಆಗ್ತಿಲ್ಲ. ಯಾಕಂದರೆ ಅವನು ಶ್ರೀನಾಥನವನು ಅವನು ಇನ್ನೊಂದೇನೋ ಬಿಸ್ನೆಸ್ಸಲ್ಲಿದ್ದಾನೆ, ಬರ್ಲಿಕ್ಕೆ ಆಗಲಿಲ್ಲ. ಮತ್ತು ಈ ಗಂಗಾಧರ ಅನ್ನೋನೇನು ಇಲ್ಲೇ ಇರ್ತಾನೆ. ಆದರೆ ಇಬ್ಬರನ್ನೂ ಒಂದೇ ಸಲ ನಿಮ್ಗೆ ತೋರಿಸಿ ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಯಾಕಂದರೆ ನಾನು ಒಬ್ಬನೇ ನಿಮಗೆ ಜಿ ಸೆವೆನ್ ಅಂದರೆ ನಾನು ಒಬ್ಬನೇ ನಿಮ್ಮ ನಾವು ಹೆಂಗೆ ನಂಬೋದು, ಏನು ಆರ್ಡ್ರ್ ಮಾಡೋದು ಅಂತ ಭಯ ಪಡ್ತಾ ಇರ್ತಾರೆ. ಆ ಥರ ಭಯ ಪಡಬೇಡಿ. ಹಳೆ ಕಸ್ಟಮರ್ಗಳು ಯಾರೂ ಭಯ ಪಡ್ತಿಲ್ಲ, ನನಗೆ ಗೊತ್ತು. ಯಾಕಂದರೆ ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ಕೂಡ ಸುಮಾರು ಆರ್ಡರ್ಗಳು ಬಂದಿದೆ, ತುಂಬ ಡೆಲಿವರಿ ಕೊಟ್ಟಿದ್ದಾರೆ, ಏನೂ ತೊಂದರೆ ಇಲ್ಲ. ಎಲ್ಲರೂ ನಂಬ್ತಿದ್ದಾರೆ. ಅದೊಂದು ದೊಡ್ಡ ಖುಷಿ ವಿಷಯ ನನಗೆ. ತುಂಬ ರೀಸನಬಲ್ ಪ್ರೈಸ್ಗೆ ಮಾಡಿಕೊಡ್ತೀನಿ. ಮತ್ತು ಇನ್ನೊಂದೇನೆಂದರೆ ತುಂಬ ಫಿನಿಶಿಂಗ್ ನೀಟಾಗಿ ಮಾಡಿಕೊಡ್ತೀನಿ ಅಂತ ನಿಮಗೆ ಭರವಸೆ ಕೊಡ್ತೀನಿ. ಇವಾಗ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಫಿನಿಶಿಂಗ್ ನೋಡ್ಬೋದು ನೀವು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಒಳ್ಳೆ ಕೆಲಸಗಾರರು ಕೊಟ್ಟು ನಾನು ಕೆಲಸ ಮಾಡಿಸ್ಕೊಡ್ತೀನಿ, ಅದು ನಿಮಗೆ ಹೇಳಬಲ್ಲೆ. ಹಾಂ, ಮತ್ತು ಏನಾದರೂ ಡಿಫೆಕ್ಟ್ ಇದ್ದರೆ ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ, ಸರಿ ಮಾಡಿಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ ಹಳೆ ಚಿನ್ನ ಇತ್ತು, ಮತ್ತು ತುಂಬ ಜನ ಕೇಳ್ತಾರೆ, ನೀವು ಹಳೆ ಚಿನ್ನ ತಗೊಳ್ತೀರಾ ಮತ್ತು ಜ್ಯುವೆಲ್ರಿ ಮಾಡಿಕೊಡ್ತೀರಾ ಅಂತ. ನಾನು ಹಳೆ ಚಿನ್ನ ಇದ್ದರೆ, ನಿಮ್ಮ ಹತ್ರ ಹಳೆ ಚಿನ್ನ ಇದ್ದರೆ ನಾನು ಅದನ್ನು ಹೊಸ ಜ್ಯುವೆಲ್ರಿಯಾಗಿ ನಾನು ಮಾಡಿಕೊಡ್ತೀನಿ. ಅಂದರೆ ನೈನ್ ಒನ್ ಸಿಕ್ಸ್ ಎಲ್ಲ ಮಾಡಿಕೊಡ್ತೀನಿ. ಹಳೆ ಚಿನ್ನಗೆ ಅದಕ್ಕೆ ಏನು ಬೆಲೆ ಬರುತ್ತೋ ಅದನ್ನು ಒಂದು ಪರ್ಸೆಂಟ್ ಮೈನಸ್ ಮಾಡಿ ನಾನು ತಗೊಂಡು ನಿಮಗೆ ಮಾಡಿಕೊಡ್ತೀನಿ. ಒಂದು ಪರ್ಸೆಂಟ್ ಅಂದರೆ ಎಷ್ಟು ಆಗಲ್ಲ, ಒಂದು ಗ್ರಾಮ್ಗೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ, ಕಡಿಮೆ ಬೀಳುತ್ತೆ ನಿಮ್ಗೆ. ಜಾಸ್ತಿ ತುಂಬ ಜನ ಹೇಳ್ತಾರಲ್ಲ ವೀಡಿಯೋಗಳೆಲ್ಲ, ರೀಲ್ಸಲ್ಲಿ ಇದರಲ್ಲೆಲ್ಲ ನಾನು ಹೇಳ್ತೀನಿ ಹಳೆ ಚಿನ್ನಕ್ಕೆ ಜಾಸ್ತಿ ಕೊಡ್ತೀವಿ, ಆ ಥರ ಜಾಸ್ತಿ ಏನು ಕೊಡೋಲ್ಲ ನಾನು. ಹಳೆ ಚಿನ್ನ ಕೂಡ ಇನ್ನೂ ಒಂದು ಐವತ್ತು ರೂಪಾಯಿ ಕಡಿಮೆಗೆ ನಾನು ತಗೊಳ್ಳೋದು. ಹೊಸ ಚಿನ್ನಕ್ಕೆ ನಾವು ಹೊಸದಾಗಿ ಎಕ್ಸ್ಟ್ರಾ ಚಾರ್ಜ್ ಏನು ಮಾಡಲ್ಲ, ಮೇಕಿಂಗ್ ಚಾರ್ಜ್ ಏನಿದೆ ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ಆದ್ದರಿಂದ ಯಾವುದೇ ಥರ ಆಫರ್ಗಳು, ಏನೋ ಡಿಸ್ಕೌಂಟ್ಗಳು ಈ ಥರ ನಾನು ಏನೂ ಹೇಳಲ್ಲ, ಏನೂ ಇರಲ್ಲ. ಇರೋ ಒರಿಜಿನಲಾಗಿ ಹೇಳ್ತಿದ್ದೀನಿ. ನಮ್ಮ ಕಷ್ಟ ಏನಿದೆಯೋ ಅದಕ್ಕೆ ನಾನು ಚಾರ್ಜ್ ಮಾಡಿ ತಗೊಳ್ತೀನಿ ಹೊರತು ಯಾವುದನ್ನು ಫ್ರೀಯಾಗಿ ಮಾಡ್ಕೊಳ್ಳೋ, ಕಡಿಮೆಗೆ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ ಹೊರತು ಫ್ರೀಯಾಗಿ ಯಾವುದನ್ನು ಮಾಡ್ಕೊಡಲ್ಲ. ನೋ ಮೇಕಿಂಗ್, ನೋ ವೇಸ್ಟ್ ಈ ಥರ ಏನೂ ಡೈಲಾಗ್ಲಿ ಇರಲ್ಲ ನನ್ನ ಹತ್ರ. ಎಲ್ಲದಕ್ಕೂ ಚಾರ್ಜ್ ಇರುತ್ತೆ, ಎಲ್ಲದಕ್ಕೂ ರೀಸನಬಲ್ ಆಗಿರುತ್ತೆ. ಹ್ಞೂ ಆಯಿತಾ? ಏನಾದರೂ ಇದ್ದರೆ ಬಂದು ಆರ್ಡ್ರ್ ಮಾಡಿ. Thank you. ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ, ನೋಡಿ ಆರ್ಡ್ರ್ ಮಾಡಿ. ಹ್ಞೂ ಆರ್ಡ್ರ್ ಅಂತೂ ಮಾಡಲೇಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಹೊಸ ಹೊಸ ಜ್ಯುವೆಲ್ರಿ ಬಂದಾಗೆಲ್ಲ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹೇಳ್ತಿರ್ತೀನಿ. ಹ್ಞೂ ನೀವು ಆರ್ಡ್ರ್ ಮಾಡಬೇಕು, ಮಾಡಿ. ಯಾಕಂದರೆ ನಿಮ್ಮ ಕಷ್ಟಕ್ಕೆ ಬರೋದು ಚಿನ್ನನೇ. ನೀವು ಏನೇನೋ ಯೋಚನೆ ಮಾಡಿ, ಏನೇ ಬುದ್ಧಿವಂತಿಕೆ ಮಾಡಿ, ಏನೇ ಯೋಚನೆ ಮಾಡಬೇಡಿ. ಚಿನ್ನ ತಗೊಳ್ಳುವಾಗ ಬ್ಲೈಂಡಾಗಿ ತಗೊಳ್ಳಿ. ತಗೊಳ್ಳಿ ಅಂದರೆ ಎಲ್ಲಂದರೆ ಅಲ್ಲಿ ತಗೊಳ್ಬೇಡಿ. ನಿಮ್ಗೆ ಗೊತ್ತಿರೋ ಅಂಗಡಿಯಲ್ಲಿ ಏನೇ ಆಗಿರ್ಬೋದು, ಆದಷ್ಟು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಅಂತ ತಗೊಳ್ಳಿ. ನಿಮ್ಮ ಕಷ್ಟಕ್ಕೆ ಸುಖಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಚಿನ್ನ. ಇದನ್ನು ಮಾತ್ರ ಮರೀದೆ ನೆನಪಲ್ಲಿ ಇಟ್ಕೊಳ್ಳಿ. ಚಿನ್ನನ ತೆಗೆದಿಟ್ಕೊಳ್ತೀರಿ, ತುಂಬ ನಿಮ್ಗೆ ಅನುಕೂಲ ಆಗುತ್ತೆ. ಚಿನ್ನ ತಗೊಳ್ಳಿ. ಹಾಂ ಸರಿ ಚಿನ್ನ. ಹಾಂ, ಮತ್ತು ನೀವು ಲಕ್ಷ್ಮಿ ಫೇಸ್ ನೋಡ್ಬೋದು, ಲಕ್ಷ್ಮಿ ಆಗಿರ್ಬೋದು, ಶಂಕು ಚಕ್ರ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹಾಂ ನೋಡಿ, ಇಲ್ಲಿ ಫಿನಿಶಿಂಗ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ ಅಂತ. ಆ ಒಂದು ಮಂದಹಾಸ ಮತ್ತು ಒಂಥರ ಗೋಪುರ ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಎರಡು ಕಡೆಯೂ ಇರುತ್ತೆ ಡಿಸೈನ್ ಇದು. ಹಾಂ ನೋಡ್ತೀರಲ್ಲ, ಎರಡು ಕಡೆ ಒಂದೇ ಥರ ಇರುತ್ತೆ. ಯಾಕಂದರೆ ಚೈನ್ ಹಾಕೊಂಡಾಗ ಈ ಥರ ಈ ಥರ ತಿರುಗಿದಾಗೆಲ್ಲ ಒಂದೇ ಥರ ಕಾಣಬೇಕು ಅನ್ನೋ ಉದ್ದೇಶದಿಂದ ಆ ಥರ ಎರಡು ಕಡೆಯೂ ಮಾಡಿದ್ವಿ. ಹಾಗಾಗಿ ತೂಕ ಸ್ವಲ್ಪ ಜಾಸ್ತಿ ಆಗುತ್ತೆ. ಮತ್ತು ಕೆಳಗಡೆ ಬಂದು ಚಕ್ರ ಇದೆ, ಮೇಲ್ಗಡೆ ಬಂದು ಶಂಕು ಮಾಡಿದ್ದಾರೆ. ಕಸ್ಟಮರ್ ಅದೇ ಕೆಲಸ ಕೇಳಿದ್ರು ಅಂತ ಹೇಳಿದ್ನಲ್ಲ, ಮೆನ್ಷನ್ ಮಾಡಿ ಹೇಳಿದ್ರು ನಮಗೆ ಆ ಮೇಲ್ಗಡೆ ಕೆಳಗಡೆ ಇದೇ ಡಿಸೈನ್ ಇರಬೇಕು ಅಂತ ಹೇಳಿದರು. ಹಾಗಾಗಿ ಸೇಮ್ ಅದು ಏನಿದೆಯೋ ಅದೇ ಮಾಡಿಕೊಟ್ರಿ. ಶಾಂಪಲ್ ಕೊಟ್ಟಿದ್ದಾರೆ ನಮ್ಗೆ ಅದೇ ಥರ ಬರಬೇಕು ಅಂತೇಳಿ. ಅವ್ರು ಶಾಂಪಲ್ ಕೊಟ್ಟಿರೋದಕ್ಕಿಂತ ಇನ್ನೂ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಯಾಕಂದರೆ ಅವ್ರು ಅದು ಮಾಡಿರೋದು ಲಾಸ್ಟ್ ಟೈಮ್ ಬಂದು ಬೆಂಗಳೂರಲ್ಲಿ ಮಾಡಿರೋದು ಇದು. ಇದ್ರಲ್ಲಿ ಏನಂದರೆ ಅದೇ ಕೆಲಸ ಕೊಯಂಬತ್ತೂರಿಗೆ ಒಳ್ಳೆ ಕೆಲಸಗಾರ ಹತ್ರ ಕೊಟ್ಟು ಮಾಡಿಸಿರೋದು ಇದು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವ್ರು ಹೇಳಿದರು ನನಗೆ, ನಾನು ಚ ಕೆಲಸಗಾರ ಹೇಳಿದ್ರು, ಸರ್ ಇಲ್ಲಿ ಬೆಂಗಳೂರಲ್ಲಿ ಮಾಡೋಕ್ಕೆ ಕೊಟ್ಟಿದ್ರೆ ನಾನು ಬೇಗನೆ ಕೊಡ್ತಿದ್ದೆ, ಈ ಬೆಂಗಳೂರು ಅಂದರೆ ನಮ್ಗೆ ಹತ್ತಿರ ಆಗಿರೋದ್ರಿಂದ ಬೇಗನೆ ಆಗ್ತಿತ್ತು. ಇದೇನಂದರೆ ಕೊಯಂಬತ್ತೂರು ಕೊಟ್ಟಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಇದು ಚೈನ್ ಹೆಸರು ಬಂದು ಸುಂದರಿ ಚೈನ್ ಅಂತೀವಿ ನಾವು. ಮತ್ತು ಈ ಚೈನ್ ಬಂದು ಏನಂದರೆ ಇದು ಲೈಫು ಅಷ್ಟು ಬರಲ್ಲ ಇವರೇ, ನಾನು ಹೇಳೋದು ನಿಜ ಹೇಳ್ತೀನಿ. ಆ ಮಾಮೂಲಿ ನಿಮಗೆ ಹ್ಯಾಂಡ್ಮೇಡ್ ಚೈನ್ ಬಂದಂಗೆ ಲೈಫ್ ಇದು ಬರಲ್ಲ. ಇದೇನೋ ತುಂಬ ಸ್ಮೂತಾಗಿ ಯೂಸ್ ಮಾಡ್ಕೋಬೇಕು. ಜಾಸ್ತಿ ಏನಂದರೆ ಅದು ತಾಳಿಗಳಂತೆ ಮತ್ತು ಫೋಲ್ಡ್ ಮಾಡೋ ಥರ ಇದು ಇದೆಲ್ಲ ಈ ಥರ ಹಿಂಗೆ ಪ್ರೆಸ್ ಮಾಡಬಾರ್ದು, ಇದನ್ನು ಫೋಲ್ಡ್ ಮಾಡಬಾರ್ದು. ಸುಮ್ಮನೆ ನೆಕ್ಕಲ್ಲಿ ಹಾಕ್ಕೊಂಡಿರ್ಬೇಕು, ಏನಾಗಲ್ಲ. ನಾನು ಆಲ್ರೆಡಿ ಮಾಡ್ಕೊಡ್ತೀನಿ ಕಸ್ಟಮರಿಗೆಲ್ಲ. ಸುಮಾರು ಐದಾರು ವರ್ಷ ಹಿಂದೆ ಮಾಡಿರೋದು ಕೂಡ ಏನೂ ತೊಂದರೆ ಇಲ್ಲ, ಎಲ್ಲ ನೀಟಾಗೇ ಇದ್ದಾವೆ. ಯಾವ ಜ್ಯುವೆಲ್ರಿನೂ ಏನೂ ರಿಪೇರಿ ಏನು ಬಂದಿಲ್ಲ. ಯಾವುದು Mangalya chain, ಸುಂದರಿ ಚೈನ್ಗಳೆಲ್ಲ ಮಾಡಿಕೊಟ್ಟಿದ್ದೀನಿ, ಯಾವುದೂ ಏನು ತೊಂದರೆ ಏನಿಲ್ಲ, ಎಲ್ಲ ನೀಟಾಗೇ ಇದ್ದಾವೆ. ನಾನು ಹೇಳೋದ್ರೆ ಆದರೂ ಕೂಡ ಸ್ವಲ್ಪ ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು ಈ ಚೈನ್, ಸುಂದರಿ ಚೈನ್ನ. ಮತ್ತು ಬಂದು ಟೀಕಾ ಚೈನ್ ಇದು ನೋಡ್ಬೋದು. ಇದು ಟೀಕಾ ಚೈನು ತುಂಬ ಒಳ್ಳೆ ಕೆಲಸಗಾರ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು. ಅಂದರೆ ಹಳಬ್ರ ಹತ್ರ ಕೆಲಸ ಕಲ್ತಿರೋರು, ಹಳಬ್ರು ಹಳೆ ಕೆಲಸ ಇದೆಲ್ಲ ತುಂಬ ಓಲ್ಡ್ ಕೆಲಸ ಇದು. ಆದರೆ ಇವ್ರು ಕಲ್ತಿರೋದು ಮಾತ್ರ ನನ್ನ ಏಜ್ ಅವರೇ, ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು. ಅವರು ತುಂಬ ಚೆನ್ನಾಗಿ ನೀಟಾಗಿ ಶ್ರದ್ಧೆಯಿಂದ ಮಾಡ್ತಾರೆ. ಅದು ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ನಾನು ಹೇಳಿರ್ತೀನಿ, ಸಿನಾ ತುಂಬ ಒಳ್ಳೆ ಟೈಮ್ ಟೈಮ್ ತಗೋ, ಬೇಗ ನೀಟಾಗಿ ಮಾಡಿಕೊಡು ಅಂತ ಹೇಳ್ತೀನಿ. ಟೈಮ್ ತಗೋ ಅಂತ ಹೇಳಲ್ಲ ನಾನು. ಇದು ಕೊಟ್ಟಾಗೆಲ್ಲ ಅರ್ಜೆಂಟ್ ಸಿನಾ ಅರ್ಜೆಂಟ್ ಸಿನಾ ಅಂತ ಹೇಳ್ತಾನೆ ಇರ್ತೀನಿ. ಆಯ್ತು ನಾನು ಮಾಡಿಕೊಡ್ತೀನಿ ಅಂತೇಳಿ ನಾನು ಹೇಳಿದ ಟೈಮ್ಗೆ ನಾನು ಕರೆಕ್ಟಾಗಿ ಡೆಲಿವರಿ ಕೊಡ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಯಾಕಂದರೆ ಕಲ್ಲುಗಳು ಏನಾದರೂ ಒಂದೊಂದು ಸಲ ಬೆಂಗಳೂರಿಂದ ತರಿಸ್ಬೇಕಾಗುತ್ತೆ. ಕೆಲಸಗಾರ ಸ್ವಲ್ಪ ಡಿಮ್ಯಾಂಡ್ ಇರೆ ಇದೆ ಇವರೇ, ಹಾಗಾಗಿ ಸೊ ಒಂದೊಂದು ಸಲ ಸ್ವಲ್ಪ ಲೇಟ್ ಆಗ್ಬೋದು. ಮತ್ತು ಇದು ಬಂದು ಚಿಂತಾಮಣಿಯಲ್ಲೇ ಮಾಡಿದ್ದು ಟೀಕಾ ಚೈನು. ಮತ್ತು ಇನ್ನು ಹಿಂದ್ಗಡೆ ನೋಡ್ಬೋದು ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿದೆ, ಹಾಲ್ ಮಾರ್ಕ್ ಆಗಿದೆ. ಮತ್ತು ಬಂದು ಚ ಇದು ಚೈನ್ ಬಂದು ಇದು ಬಂದು ಕೊಯಂಬತ್ತೂರಲ್ಲೇ ಮಾಡಿರೋ ಚೈನ್ ಇದು. ಇದು ಬಂದು ಇದು ರೆಡಿ ಸಿಗುತ್ತೆ ಚೈನ್ ಕೂಡ. ನಾನೇನಂದರೆ ಅದೇ ಕೆಲಸವಾಗಿ ನಾನು ತೂಕಕ್ಕೆ ತಕ್ಕಂಗೆ ಮಾಡಿ ಅಂತ ಹೇಳ್ಬಿಟ್ಟು ನಾನು ಅದೇ ಕೆಲಸವಾಗಿ ಆರ್ಡ್ರ್ ಕೊಟ್ಟಿರ್ತೀನಿ. ಇದು ವಿಷಯ. ಇದೇನಾದರೂ ಲೆಂತ್ ಏನಾದರೂ ಜಾಸ್ತಿನೋ ಕಡಿಮೆ ಆದರೆ ಬೇಕಾದರೆ ನಾನು ಚೇಂಜ್ ಮಾಡಿಕೊಡ್ತೀನಿ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಬೇಕಾಗಿಲ್ಲ ಕಸ್ಟಮರು. ಹ್ಞೂ ಇದು ವಿಷಯ. ಇದು ಟೀಕಾ. ಇದು ಲಾಸ್ಟ್ ಟೈಮ್ ಮಾಡಿದಾಗೆಲ್ಲ ಇದಕ್ಕೆಲ್ಲ ಕೆಳಗಡೆ ಮುತ್ತುಗಳಾಗ್ತಾಯಿದೆ. ಈ ಕಸ್ಟಮರ್ ಅಂದರೆ ಬೇಡ, ನಮ್ಮ ಕೆಳಗಡೆ ಕೂಡ ಕಲ್ಲೇ ಇರಲಿ ಅಂತ ಹೇಳಿದರು, ಹಾಗಾಗಿ ಕಲ್ಲೇ ಹಾಕಿದ್ದೀನಿ. ಇದು ಉಂಗುರ ಬಂದುಬಿಟ್ಟು ಇದು ಬಂದು ಏಳು ಗ್ರಾಮ್ ಎಂಟು ಗ್ರಾಮ್ ಎಷ್ಟೋ ಇದೆ ಇದು ಉಂಗುರ. ನಾನು ಹೇಳೋದಷ್ಟೇ, ಇನ್ನೂ ಸ್ವಲ್ಪ ತೂಕ ಜಾಸ್ತಿನೇ ಇಡಬೇಕು ಉಂಗುರಕ್ಕೆಲ್ಲ, ಯಾಕಂದರೆ ಸಾಕಾಗಲ್ಲ. ಈ ದಂಡಿ ಇಲ್ಲಿರುತ್ತಲ್ಲ ದಂಡಿ ಅಂತ, ಇಲ್ಲಿ ಚಿನ್ನ ಜಾಸ್ತಿ ಇರಬೇಕು ಮೇನ್. ಇಲ್ಲಿ ಮೇಲ್ಗಡೆ ಹೆಂಗಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಕಾಣುತ್ತೆ. ಇಲ್ಲಿ ದಪ್ಪ ಇದ್ದರೆ ಚೆನ್ನಾಗಿ, ತೂಕ ಜಾಸ್ತಿ ಇದ್ದರೆ ಅಲ್ಲೇ ಚಿನ್ನ ನಿಲ್ಲೋದು, ಅಲ್ಲಿ ಚೆನ್ನ ಚಿನ್ನ ಇದ್ದರೆ ಚೆನ್ನಾಗಿರುತ್ತೆ. ಇದು ಬೆಂಗಳೂರಲ್ಲಿ ಮಾಡಿಸಿದ್ದು, ಯಾಕಂದರೆ ಇದು ಕ್ಯಾಸ್ಟಿಂಗ್ ಡಿಸೈನ್ ಆಗಿತ್ತು, ಹಂಗಾಗಿ ಇದನ್ನು ಬೆಂಗಳೂರಲ್ಲಿ ಮಾಡಿಸಿದ್ದೀನಿ. ಇದು ಅಷ್ಟೇ ತೂಕ ಬಂದು ಏಳು ಗ್ರಾಮು ಎಂಟು ಗ್ರಾಮು ಎಷ್ಟೋ ಇದೆ. ನಾನು ಹೇಳೋದ್ರೆ ಉಂಗುರ ಮಾಡಿಸ್ಬೇಕಂದ್ರೆ ನಿಮ್ಮ ಮಿನಿಮಮ್ ಒಂದು ಹತ್ತರಿಂದ ಹನ್ನೆರಡು ಗ್ರಾಮಲ್ಲಿ ಅಂದ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹೆವಿ ಪರ್ಸನಾಲಿಟಿ ಇರೋರು ಇನ್ನೂ ಜಾಸ್ತಿನೇ ಇಡಬೇಕು.
ಮತ್ತು ಇದು ವಾಲೆ ಬಂದುಬಿಟ್ಟು ನೀವು ನೋಡ್ಬೋದು, ಇದು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಇದು ಡೈಲಿ ಯೂಸ್ ಮಾಡಲಿಕ್ಕಾಗಲ್ಲ, ಅದೊಂದು ಏನೋ ಇದು ನಕ್ಲೆಸ್ ಕೊಟ್ಟಿದ್ದರು ಶಾಂಪಲ್, ಅವ್ರು ಬೇರೆ ಅಂಗಡಿಯಲ್ಲಿ ತಂದಿದ್ದರು ನಮ್ಮೂರಲ್ಲಿ ಚಿಂತಾಮಣಿಯಲ್ಲಿ. ಅದಕ್ಕೆ ವಾಲೆ ಸೆಟ್ ಸಿಗಲಿಲ್ಲ ಸರ್ ಅವ್ರ ಹತ್ರ, ಅದಕ್ಕೆ ನೀವೇ ಮಾಡಿಕೊಡಿ ಅಂತೇಳಿ ನಕ್ಲೆಸ್ ಡಿಸೈನ್ಗೆ ಸೆಟ್ ಆಗೋ ಥರ ನನಗೆ ಆರ್ಡ್ರ್ ಮಾಡಿದರು. ಹಾಗಾಗಿ ನಾನು ಈ ಥರ ಡಿಸೈನ್ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನು ಮಾಡಿದ್ದೇನೆ. ಕಸ್ಟಮರ್ಗೆ ಇಷ್ಟ ಆಗಿದೆ. ಮತ್ತು ಇದನ್ನು ನೋಡಿ ನನಗೆ ಇನ್ನೊಂದು ಆರ್ಡ್ರ್ ಬಂದಿದೆ ವಾಲೆ, ಇದನ್ನು ಸೇಮ್ ಮಾಡಿಕೊಡಿ ಅಂತೇಳಿ ಅದು ಮಾಡಿಕೊಡ್ತಿದ್ದೀನಿ. ಇದು ವಿಷಯ. ಇದು ತೂಕ ಬಂದುಬಿಟ್ಟು ಕಲ್ಲಿನ ತೂಕ ಏನಿದೆ, ಮುತ್ತಿನ ತೂಕ ಏನಿದೆ, ಇದೆಲ್ಲ ವಾಪಸ್ ಕೊಡ್ತೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದೇನೆ. ನಿಮಗೆ ರೆಡಿಮೇಡಲ್ಲಿ ಇಷ್ಟು ಫಿನಿಶಿಂಗ್ ಬರಲ್ಲ ಇವರೇ, ನಾನು ಹೇಳೋದಾದೆ. ಹ್ಞೂ ಯಾವತ್ತೂ ಅಷ್ಟೇ, ಮಾಡಿಸಿದ್ರೆ ಅದು ಕೆಲಸನೇ ಬೇರೆ, ಅದ್ರ ಕಥೆನೇ ಬೇರೆ. ಇದೆಲ್ಲ ಸಣ್ಣ ಸಣ್ಣದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ವಾಲೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನನಗೆ ವಾರ ಟೈಮ್ ಹತ್ತು ದಿನ ಟೈಮ್ ಕೊಟ್ಟರೆ ಸಾಕಾಗಲ್ಲ. ಇದಕ್ಕೆ ಫುಲ್ ಅಮೌಂಟ್ ಕೊಟ್ಬಿಟ್ಟು ನೀವು ಟೈಮ್ ಕೊಟ್ಟರೆ ಕೆಲಸಗಾರ ಫ್ರೀ ಇದ್ದರೆ ಮಾಡಿಕೊಡ್ತೀನಿ, ಅದು ಅಷ್ಟೊಂದು ರಿಸ್ಕ್ ಇದೆ ಇದು. ಮತ್ತು ಇದಕ್ಕೆ ಬಂದು nine one six hallmark seal ಎಲ್ಲ ಆಗಿದೆ, ನೋಡ್ಬೋದು ಕೆಲಸ. ಇದು ಬಂದು ಸುಬ್ರಹ್ಮಣ್ಯಾಚಾರಿ ಅಂತ ಮಾಡಿದ್ದು ಇವರು. ಇವರು ಬಂದು ನಮಗೆ ತುಂಬ ಸಲ ತುಂಬ ಒಳ್ಳೆ ಒಳ್ಳೆ ಟೈಮ್ಗೆಲ್ಲ ಆರ್ಡ್ರ್ ಕೊಟ್ಟಿದ್ದಾಗೆಲ್ಲ ನಮಗೆ ಒಳ್ಳೆ ಟೈಮ್ಗೆ ಮಾಡಿಕೊಟ್ಟಿದ್ದಾರೆ, ತುಂಬ ನೀಟಾಗಿ ಮಾಡಿಕೊಡ್ತಾರೆ. ಅದರಲ್ಲೂ ನಾನು ನನ್ನ ಕೆಲಸ ಅಂದರೆ ತುಂಬ ಇಂಟ್ರೆಸ್ಟಾಗಿ ತಗೊಂಡು ಎಲ್ಲಿ ನಾನು ತಪ್ಪು ಹಿಡಿತೀನೋ ಅನ್ನೋ ಉದ್ದೇಶದಿಂದ ತುಂಬ ನೀಟಾಗಿ ಮಾಡಿಕೊಡ್ತಾರೆ. ಅದೊಂದು ನನಗೆ ತುಂಬ ಖುಷಿಯಾಗುತ್ತೆ. ಸುಬ್ರಹ್ಮಣ್ಯಾಚಾರಿ ಅಂತ ನನಗಿಂತ ದೊಡ್ಡವರವರು. ಇದು ವಿಷಯ.